ಈ ಸದ್ ನೋಡ್ರಿ, ಕಣೇರಿ ಮುತ್ತೆಯವ್ರ ಮಠದೊಳಗೆ ನಾಲ್ಕು ಸಾವಿರ ರೂಪಾಯಿಗೆ ಒಂದು ಕಿಲೋ ತುಪ್ಪ ಮಾರ್ತಾರೆ.
ಹಾಂ ರೀ.
ಈಗ ನಾವು ಜೆ ಆರ್ ಬಿ ತುಪ್ಪ, ನಂದಿನಿ ತುಪ್ಪ ತೊಗೊಂಡೇವು ಅಂದ್ರೆ ನಾಲ್ಕುನೂರು ರೂಪಾಯಿಗೆ ಒಂದು ಕಿಲೋ ಕೊಡ್ತಾರೆ.
ಹಾಂ ರೀ.
ಇದನ್ನು ನಾಲ್ಕುನೂರು ರೂಪಾಯಿ ಕಿಲೋ ಕೊಟ್ಟಂಥ ತುಪ್ಪ ಏನಿರ್ತದ, ಇದು ಅಂಗಡಿಯಿಂದ ಯೂರಿಯಾ ತಂದಂಗೆ ರೀ.
ಹಾಂ ಹಾಂ ಹಾಂ.
ಇದು ಜವಾರಿ ತುಪ್ಪ ಏನದು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿಗೆ ಮಾರ್ತಾರಲ್ಲ, ಹಂಗೆ ಜವಾರಿ ನೈಟ್ರೋಜನ್ ಫಿಕ್ಸಿಂಗ್ ಮಾಡ್ತಾರೆ.
ಹಾಂ ಹಾಂ.
ಫಿಕ್ಸಿಂಗ್ ಮಾಡೋದ್ರ ಉದ್ದೇಶ ಏನಪ್ಪ ಅಂತಂದ್ರೆ, ಇಲ್ಲಿ ಸಾರಜನಕವನ್ನು ಸ್ಥಿರೀಕರಣ ಮಾಡ್ತವಪ್ಪ ಅಂದ್ರೆ ಪ್ರತಿ ಸೆಕೆಂಡಿಗೊಮ್ಮೆ ಬೇರಿನ ತುದಿಗೆ ಮತ್ತು ಈ ಗಿಡದ ಎಲೆ ಎಲಿ ಭಾಗಕ್ಕೆ ಕನೆಕ್ಷನ್ ಅದ ರೀ, ಫೋನ್ ಕನೆಕ್ಷನ್ ಅದ.
ಹಾಂ ಹಾಂ.
ಈಗ ಭಾಳ ಬಿಸಿಲು ಜೋರಾಗ್ಯದ, ಬಿಸಿಲು ಇಷ್ಟು ಡಿಗ್ರಿ ಬರ್ಲಕತ್ತದ, ನನಗೆ ಇಷ್ಟು ನೀರಿನ ಅವಶ್ಯಕತೆ ಅದ ಅಂದಕರ ಆ ಬೇರ ಅಷ್ಟು ನೀರನ್ನು ಅದಕ್ಕೆ ಕಳಿಸ್ತದೆ ರೀ. ಪ್ರತಿ ಸೆಕೆಂಡಿಗೊಮ್ಮೆ ಪಾಳೇಕರ್ ಅವ್ರು ಹೇಳ್ತಾರೆ, ಪ್ರತಿ ಸೆಕೆಂಡಿಗೊಮ್ಮೆ ಫೋನ್ ಸರ್ವಿಸ್ ಅದತ್ರಿ ಗಿಡದ ತುದಿಗೆ, ಬೇರಿಗೆ ಮತ್ತು ಟೊಂಗ್ಯಾಕ ಎಲಿಗೆ.
ಓಹೋ ಹೋ. ಹಾಂ ಹಾಂ ಹಾಂ.
ಹಂಗ ಮಾರಿ ದುಂಡಾಣು ರೋಗ, ಕ್ಯಾಂಕರ್ ರೋಗನ ಸೃಷ್ಟಿ ಮಾಡಂಗಿಲ್ಲ.
ಓಹೋ.
ಈಗ ಆಷಾಢದಿಂದ ಎರಡು ತಿಂಗಳು ಭಾಳ ರಭಸವಾಗಿ ಗಾಳಿ ಬೀಸ್ತದೆ.
ಹೌದು ರೀ.
ಗಾಳಿ ಬೀಸ್ತಕರ ಚಲೋ ಗಿಡಗಳು ತಳಗೆ ಬಂದು ನೆಲಕ್ಕೆ ಹತ್ತೆತ್ತಿ ಮ್ಯಾಲೆ ಬರ್ತಿರ್ತಾವ್ರಿ.
ಹೌದೌದು.
ಹಿಂಗೆ ಯಾವಾಗಲೂ ತೂಗಾಡ್ತಾವ. ಈಗ ನೀವು ಒಂದು ಕಾಯಿ ಹರ್ಕೋರಿ, ನೂರು ಮುಳು ಚುಸ್ತಾವ ನಿಮ್ಗೆ.
ಹಾಂ. ಹೌದೌದು.
ಅವಾಗ ನೀವು ಈ ಗಿಡ ಹಿಂಗೆ ಬಡದಾಡೋದ್ರಿಂದ ಒಂದಕ್ಕೊಂದು ಚರ್ಚಾಡ್ತದ ರೀ.
ಕಾಯಿಗೆ ರೀ.
ಹಾಂ, ಕಾಯಿಗೆ ಚರ್ಚಾಡ್ತದೆ, ಟೊಂಗ್ಯಕ್ಕೂ ಚರ್ಚಾಡ್ತದೆ, ಎಲಿಗೂ ಚರ್ಚಾಡ್ತದೆ ರೀ.
ಹಾಂ. ಹಾಂ.
ಈ ಬ್ಲೈಟ್ ಏನು ಮಾಡ್ತದೆ ರೀ, ಎಲ್ಲಿ ಚರ್ಚಾಡಿ ಗಾಯ ಆಗ್ತದಲ್ಲ ಅಲ್ಲಿ ಒಳಗೆ ಹೋಗಿ ಕ್ಯಾಂಕರ್ ಸೃಷ್ಟಿ ಮಾಡೋದು ಕ್ಷಮತ ಅದ ಹೊರತು ತಾನಾಗೆ ಒಳಗೆ ಹೋಗೋ ಕ್ಷಮತ ಇಲ್ರಿ ಅದಕ್ಕೆ.
ಹಾಂ ಹಾಂ.
ಆ ಗಾಳಿಗೆ ಅಳಿಗಾಡ್ಲಾರ್ದಂಗೆ ನಾವು ಗಿಡ ಮಾಡ್ಕೊಂಡೇವ ಅಂದ್ರೆ ಶಿವಶಿ ಹೊಡಿಯುವ ಅವಶ್ಯಕತೆ ಇಲ್ರಿ ಇಲ್ಲಿ.
ಅಂದ್ರೆ ಈಗ ಮನುಷ್ಯನಿಗೆ ಎಲ್ರಿ ಕಚ್ಚಾಗ ಆದಲ್ಲಿ ಇನ್ಫೆಕ್ಷನ್ ಆಗ್ತದೆ ರೀ.
ಹಾಂ, ಆಗ್ತದೆ ರೀ, ಆಗಂಗಿಲ್ಲ ರೀ ಅದು.
ಈಗ ಸುಮ್ಮ ಬೇರೆ ಇದ್ರಾಗ ಇನ್ಫೆಕ್ಷನ್ ಆಗಲ್ಲ
ಯಾವಾಗ ನಾವು ಈಗ ಮೋಟರ್ ಸೈಕಲ್ ಮೇಲೆ ಕೂತ್ ಹೊಂಟೇವ ಅಂದ್ರೆ ಎಕ್ಸ್ಲೇಟರ್ ಕ್ಲಚ್ ಹೆಂಗೆ ಹಿಡಿದು ಬಿಟ್ಟು ಮಾಡ್ತೇವೆ ಬೇಕಾದಕರಲ್ಲ, ಹಂಗಾಕರ ಮಾಡೋದ್ರಿ.
ಬೇಕಾದಾಗ.
ಈಗ ನುಗ್ಗಿ ಗಿಡ ಅದಾವ ರೀ, ಮೂರ್ನೂರ ಎಪ್ಪತ್ತು ನುಗ್ಗಿ ಗಿಡ ಅದಾವ. ಈ ಮೂರ್ನೂರ ಎಪ್ಪತ್ತು ನುಗ್ಗಿ ಗಿಡ ನಾವು ಮಾರ್ಚ್ ಏಪ್ರಿಲ್ ಮೇ ಏಳು ಸಾವಿರ ಐದು ಸಾವಿರದ ನಾಲ್ಕುನೂರು ಫೂಟ್ ಕ್ಯಾಂಡಲ್ ಉಷ್ಣತೆ ಇತ್ತಂದ್ರೆ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಕರೆಕ್ಟ್ ಆಗ್ತದೆ ರೀ.
ಹಾಂ ರೀ.
ಪ್ರತಿ ಚದರ ಹಸಿರು ಎಲೆಯೊಳಗೆ ಪ್ರತಿದಿನ ನಾಲ್ಕೂವರೆ ಗ್ರಾಮ್ ಕಚ್ಚಾ ಸರ್ಕಾರ ತಯಾರಾಗ್ತದೆ ರೀ ಇದ್ರಾಗ ರೀ, ಸೂರ್ಯನ ಪ್ರಕಾಶದಿಂದ.
ಹಾಂ ರೀ. ಹಾಂ ಹಾಂ.
ಅವಾಗ ಯಾವಾಗ ಫೆಬ್ರವರಿ ತನಕ, ಫೆಬ್ರವರಿದಿಂದ ಅದು ಬಿಸಿಲು ಏನಾಗ್ತದೆ ರೀ, ಐದುವರೆ ಸಾವಿರ, ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ಹಾಕೋತ ಹೋಗ್ತದೆ ರೀ. ಬಿಸಿಲು ಜಾಸ್ತಿ ಆಯಿತು ಅಂತಂದ್ರೆ ಇದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಆಗೋದು ಬಂದ್ ಆಗ್ತದೆ ರೀ.
ಹಾಂ ಹಾಂ.
ಇದು ಕ್ರಿಯೆ ಬಂದ್ ಆಯ್ತಪ್ಪ ಅಂದ್ರೆ ಕಾಯಿ ಇಟ್ಟಿದ್ದು ಇಟ್ಟೆ ಕೂತ್ ಬಿಡ್ತಾವ್ರಿ ಅವು, ಕಾಯಿ ದಪ್ಪ ಆಗೋದಿಲ್ಲ ರೀ.
ಓ
ಅದು ಏಪ್ರಿಲ್ ತಿಂಗಳದೊಳಗೆ ಹತ್ತು ಸಾವಿರ ರೂಪಾಯಿ ದಾಣಿ ಮಾರ್ಕೆಟ್ನಾಗ ಇರ್ತದೆ. ಇಲ್ಲಿ ಬಿಸಿಲು ಜಾಸ್ತಿಯಾಗಿ ದ್ವಿತೀಯ ಸಂಶ್ಲೇಷಣೆ ಫ್ಯಾಕ್ಟ್ರಿ ಬಂದಾಗಿರ್ತದೆ. ಆ ಟೈಮ್ದಾಗ ಈ ನುಗ್ಗಿ ಗಿಡದ ನೆರಳು ನಾವು ಅಂದ್ರೆ ಕೊಟ್ಟೇವಂದ್ರೆ ಸೂಕ್ಷ್ಮ ಪರ್ಯಾವರಣ ಒದಗಿ ಇದು ಮ್ಯಾಚ್ಯೂರ್ಡ್ ಆಗ್ತದೆ ರೀ.
ಓ ಹೋ ಹೋ.
ಹರಿದು ಮಾರಾಟ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಬರ್ತಾವೆ.
ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ನಮಸ್ಕಾರಗಳು. ಸ್ನೇಹಿತರೆ, ಈ ಒಂದು ನಾನು ಲಾಸ್ಟ್ ವಿಡಿಯೋದಲ್ಲಿ ನೋಡಿದಿರ, ನಮ್ಮ ಒಬ್ಬರು ರೈತರು ನಿಂಬೆ ಗಿಡದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ರು. ಈ ಒಂದು ವಿಡಿಯೋದಲ್ಲಿ ಇವ್ರ ತೋಟಕ್ಕೆ ಒಂದು ಬೇಲಿ ಕೂಡ ಹಾಕಿದ್ದಾರೆ. ಅಂದ್ರೆ ಈ ಬೇಲಿ ಯಾವ ರೀತಿಯಾಗಿ ಹೆಲ್ಪ್ ಆಗುತ್ತೆ, ಅವ್ರು ಯಾಕೆ ಯಾವ ರೀಸನ್ ಇಂದ ಹಾಕಿದಾರೆ, ಬನ್ನಿ ಅವ್ರಿಗೆ ಕೇಳೋಣ. ಸರ್, ಇದು ಬೇಲಿ ಯಾವ ಯಾವ್ದು ಮತ್ತೆ ಏನು ಉಪ ಉಪಯೋಗ ಅಂತ
ಇದು ಗ್ಲೀಸಿಡಿ ಅಂತ ಹೇಳಿ ಕರೀತಾರೆ ರೀ ಇದಕ್ಕೆ ರೀ.
ಹಾಂ ರೀ.
ಇದಕ್ಕೆ ಗಿರಿ ಪುಷ್ಪ ಅಂತ ಹೇಳಿ ಕಿಸಿಂದ ಕನ್ನಡದೊಳಗೆ ಹೆಸರು ಅದ ರೀ. ನಾವೆಲ್ಲರೂ ಗ್ರಾಮ್ಯ ಭಾಷೆದೊಳಗೆ ಗೊಬ್ಬರ ಗಿಡ ಗೊಬ್ಬರ ಗಿಡ ಅಂತ ಕರಿತೇವೆ.
ಹೌದು, ಗೊಬ್ಬರ ಗಿಡ ಅಂತೀವಿ ರೀ.
ಇದು ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ ರೀ ನಮ್ಗೆ ರೈತರಿಗೆ.
ಯಾವ
ಭಾಳಷ್ಟು ಮಂದಿ ಅಳವಡಿಸ್ಕೊಂಡ್ರೆ ಭಾಳ ಚಲೋ ಆಗ್ತದೆ.
ಹಾಂ ಹಾಂ.
ಇದು ಅಳವಡಿಸ್ಕೊಳ್ಳೋದ್ರಿಂದ ಏನಾಗ್ತದೆ ರೀ, ವಾತಾವರಣದೊಳಗೆ ಎಪ್ಪತ್ತೆಂಟು ಪರ್ಸೆಂಟ್ ಯೂರಿಯಾ ಅದ ರೀ.
ಹಾಂ ರೀ
ಅದು ಯೂರಿಯಾ ಎಂಥದಂದ್ರೆ ನಾವು ಅಂಗಡಿ ಒಳಗೆ ತರೋಂಥ ಯೂರಿಯಾ ಒಂದು ಎರಡು ನೂರು ಮೂರುನೂರು ನಾಲ್ಕುನೂರು ರೂಪಾಯಿಗೆ ಒಂದು ಚೀಲ ಸಿಗ್ತದೆ.
ಹಾಂ ರೀ
ಅದು ಏನು ಮಾಡ್ತದೆ, ಚೆಲ್ಲದೇವು ಭೂಮಿಗೆಪ್ಪ ಅಂತಂದ್ರೆ ಕೆಲವೊಂದು ಸೋರಿ ಹೋಗ್ತದೆ, ಕೆಲವೊಂದು ವೇ ಆಪ್ರೇಟ್ ಆಗ್ತದೆ, ಕೆಲವೊಂದು ಗಿಡಕ್ಕೆ ಏನಾಗ್ಬಿಡ್ತದೆ ಅಂದ್ರೆ ಎಷ್ಟು ಬೇಕಾಗ್ಯದ ಅಷ್ಟು ಸಿಗಲಾರ್ದೆ ಹೆಚ್ಚು ಕಮ್ಮ ಸಿಕ್ಕು ಗಿಡಕ್ಕೂ ಒಂಜರ ಅದರ ರಚೆ ಅದ್ರ ಅದ್ರ ಜೀವನ ಕ್ರಮನೂ ಬದಲಾಗ್ತಿರ್ತದೆ ರೀ.
ಹಾಂ ಹಾಂ
ಅದು ನಾವು ಬರೀ ಅದನ್ನು ಕರ್ದಾಗ್ಯದ ಕರ್ಗಾಗ್ಯದ ಅನ್ನೋದು ಒಂದೇ ನೋಡ್ತೇವೆ, ಅದಕ್ಕೆ ಎಷ್ಟು ತೊಂದರೆ ಆಗ್ಯದ ಅನ್ನೋದು ನಾವು ಯಾರೂ ಗಮನಿಸಂಗಿಲ್ಲ. ಇದು ಎಂಥ ತುಪ್ಪ ಎಂಥ ನೈಟ್ರೋಜನ್ ಫಿಕ್ಷನ್ ಮಾಡಿರ್ತದಂದ್ರಿ. ಈ ಸದ್ ನೋಡ್ರಿ, ಕಣೇರಿ ಮುತ್ತೆಯವ್ರ ಮಠದೊಳಗೆ ನಾಲ್ಕು ಸಾವಿರ ರೂಪಾಯಿಗೆ ಒಂದು ಕಿಲೋ ತುಪ್ಪ ಮಾರ್ತಾರೆ.
ಹಾಂ ರೀ
ಈಗ ನಾವು ಜೆ ಆರ್ ಬಿ ತುಪ್ಪ ನಂದಿನಿ ತುಪ್ಪ ತೊಗೊಂಡೇವು ಅಂದ್ರೆ ನಾಲ್ಕುನೂರು ರೂಪಾಯಿಗೆ ಒಂದು ಕಿಲೋ ಕೊಡ್ತಾರೆ.
ಹಾಂ ರೀ
ಇದನ್ನು ನಾಲ್ಕುನೂರು ರೂಪಾಯಿ ಕಿಲೋ ಕೊಟ್ಟಂಥ ತುಪ್ಪ ಏನಿರ್ತದ ಇದು ಅಂಗಡಿಯಿಂದ ಯೂರಿಯಾ ತಂದಂಗೆ ರೀ.
ಹಾಂ ಹಾಂ ಹಾಂ
ಇದು ಜವಾರಿ ತುಪ್ಪ ಏನದು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿಗೆ ಮಾರ್ತಾರಲ್ಲ, ಹಂಗೆ ಜವಾರಿ ನೈಟ್ರೋಜನ್ ಫಿಕ್ಷನ್ ಮಾಡ್ತಾರೆ.
ಹಾಂ
ಫಿಕ್ಸಿಂಗ್ ಮಾಡೋದ್ರ ಉದ್ದೇಶ ಏನಪ್ಪ ಅಂತಂದ್ರೆ ಇಲ್ಲಿ ಸಾರಜನಕವನ್ನು ಸ್ಥಿರೀಕರಣ ಮಾಡ್ತವಪ್ಪ ಅಂದ್ರೆ ಪ್ರತಿ ಸೆಕೆಂಡಿಗೊಮ್ಮೆ ಬೇರಿನ ತುದಿಗೆ ಮತ್ತು ಈ ಗಿಡದ ಎಲೆ ಎಲಿ ಭಾಗಕ್ಕೆ ಕನೆಕ್ಷನ್ ಅದ ರೀ, ಫೋನ್ ಕನೆಕ್ಷನ್ ಅದ.
ಹಾಂ ಹಾಂ
ಈಗ ಭಾಳ ಬಿಸಿಲು ಜೋರಾಗ್ಯದ, ಬಿಸಿಲು ಇಷ್ಟು ಡಿಗ್ರಿ ಬರ್ಲಕತ್ತದ, ನನಗೆ ಇಷ್ಟು ನೀರಿನ ಅವಶ್ಯಕತೆ ಅದ ಅಂದಕರ ಆ ಬೇರ ಅಷ್ಟು ನೀರನ್ನು ಅದಕ್ಕೆ ಕಳಿಸ್ತದೆ ರೀ. ಪ್ರತಿ ಸೆಕೆಂಡಿಗೊಮ್ಮೆ ಪಾಳೇಕರ್ ಅವ್ರು ಹೇಳ್ತಾರೆ, ಪ್ರತಿ ಸೆಕೆಂಡಿಗೊಮ್ಮೆ ಫೋನ್ ಸರ್ವಿಸ್ ಅದತ್ರಿ ಗಿಡದ ತುದಿಗೆ, ಬೇರಿಗೆ ಮತ್ತು ಟೊಂಗ್ಯಾಕ ಎಲಿಗೆ.
ಓಹೋ ಹೋ ಹಾಂ ಹಾಂ ಹಾಂ
ಹಂಗೆ ಈಗ ನೈಟ್ರೋಜನ್ ಎಷ್ಟು ಬೇಕಂತಕರ ಇದು ಹೇಳ್ತದೆ, ನನಗೆ ಇಷ್ಟು ಸಾರಜನಕ ಬೇಕು, ಇಷ್ಟು ರಂಜಕ ಬೇಕು, ಇಷ್ಟು ಪೊಟ್ಯಾಶ್ ಬೇಕಂತ ಬೇರಿಗೆ ಸಂದೇಶ ಕಳಿಸ್ತದೆ.
ಹಾಂ ಹಾಂ
ಅವಾಗ ಇದು ಎಷ್ಟು ಬೇಕು ಅಷ್ಟೇ ತಾಯಿ ಮಗುವಿಗೆ ಹೆಂಗೆ ಚಮಚ ಚಮಚ ಹಾಲು ಕುಡಿಸ್ತಾಳಲ್ಲ, ಪ್ರತಿದಿನ ಪ್ರತಿ ಕ್ಷಣ ಎಷ್ಟು ಬೇಕು ಅಷ್ಟೇ ಸಾರಜನಕವನ್ನು ಕೊಟ್ಟು ಉಳಿದಿದ್ದು ಶೇಖರಣೆ ಮಾಡಿರ್ತದೆ ರೀ. ಮತ್ತೆ ಈ ನಾವು ಕೊಟ್ಟಂಥ ಯೂರಿಯಾ ಹಂಗೆ ಮಾಡಂಗಿಲ್ಲ ರೀ.
ಹಾಂ ಹಾಂ
ಇದು ಇದು ಏನು ಬ್ಯಾಲೆನ್ಸ್ ಮಾಡ್ತದ, ಅದು ತನ್ನ ಮನ್ಸಿಗೆ ಬಂದಂಗೆ ಮಾಡ್ತದೆ.
ಹೌದು ಹೌದು.
ಇದು ಹಂಗೆ ಮಾಡಂಗಿಲ್ಲ, ಅಂಥ ಸಾರಜನಕವನ್ನು ಸ್ಥಿರೀಕರಣ ಮಾಡ್ತಾರೆ. ಇದು ಬೆಲೆ ಇಲ್ಲಾರ್ದ ಸಾರಜನಕವನ್ನು ಸ್ಥಿರಿ ಮಾಡೋದ್ರಿಂದ ಇದು ಎಲ್ಲ ಹಿಂಗಾದ್ರಿ ನಮ್ಮದು.
ಅಂದ್ರೆ ನ್ಯಾಚುರಲ್ ನೈಟ್ರೋಜನ್ ಕೊಡೋದು.
ಹಾಂ, ಇಲ್ಲಿದಿಂದ ನೀವು ಅಲ್ತನ ನೋಡ್ರಿ, ನಮ್ಮ ಗಿಡ ಒಂದು ಕಲರ್ ಚೇಂಜ್ ಇಲ್ಲ. ಈ ಕಡೆ ನೋಡ್ರಿ ಬೇಕಾರೆ ಎಲ್ಲ ಗಿಡಗಳು ನೋಡ್ರಿ, ಒಂದೇ ಕಲರ್ ಚೇ ಒಂದೇ ಕಲರ್ದವ. ಇದು ಇದ್ರದೇ ಪ್ರಭಾವ ರೀ. ಇನ್ನು ಎರಡನೇದು ಪ್ರಭಾವ ಏನಪ್ಪ ಅಂದ್ರೆ ಬ್ಲೈಟ್ ಕಂಟ್ರೋಲ್ ಮಾಡ್ತದೆ ರೀ.
ಓಹೋ
ಇದು ಅಂಗಮಾರಿ ದುಂಡಾಣು ರೋಗ, ಕ್ಯಾಂಕರ್ ರೋಗನ ಸೃಷ್ಟಿ ಮಾಡಂಗಿಲ್ಲ. ಈಗ ಆಷಾಢದಿಂದ ಎರಡು ತಿಂಗಳು ಭಾಳ ರಭಸವಾಗಿ ಗಾಳಿ ಬೀಸ್ತದೆ.
ಹೌದು ರೀ
ಗಾಳಿ ಬೀಸ್ತಕರ ಚಲೋ ಗಿಡಗಳು ತಳಗೆ ಬಂದು ನೆಲಕ್ಕೆ ಹತ್ತೆತ್ತಿ ಮ್ಯಾಲೆ ಬರ್ತಿರ್ತಾವ್ರಿ.
ಹೌದೌದು
ಹಿಂಗೆ ಯಾವಾಗಲೂ ತೂಗ್ಯಾಡ್ತಾವ. ಈಗ ನೀವು ಒಂದು ಕಾಯಿ ಹರ್ಕೋರಿ, ನೂರು ಮುಳು ಚುಸ್ತಾವ ನಿಮ್ಗೆ.
ಹೌದೌದು
ಅವಾಗ ನೀವು ಈ ಗಿಡ ಹಿಂಗೆ ಬಡದಾಡೋದ್ರಿಂದ ಒಂದಕ್ಕೊಂದು ಚರ್ಚಾಡ್ತದ್ರಿ.
ಕಾಯಿಗೆ ರೀ.
ಹಾಂ, ಕಾಯಿಗೆ ಚರ್ಚಾಡ್ತದೆ, ಟೊಂಗ್ಯಕ್ಕೂ ಚರ್ಚಾಡ್ತದೆ, ಎಲಿಗೂ ಚರ್ಚಾಡ್ತದೆ ರೀ.
ಹಾಂ ಹಾಂ
ಈ ಬ್ಲೈಟ್ ಏನು ಮಾಡ್ತದೆ ರೀ, ಎಲ್ಲಿ ಚರ್ಚಾಡಿ ಗಾಯ ಆಗ್ತದಲ್ಲ ಅಲ್ಲಿ ಒಳಗೆ ಹೋಗಿ ಕ್ಯಾಂಕರ್ ಸೃಷ್ಟಿ ಮಾಡೋದು ಕ್ಷಮತಾ ಅದ ಹೊರತು ತಾನಾಗೆ ಒಳಗೆ ಹೋಗೋ ಕ್ಷಮತಾ ಇಲ್ರಿ ಅದಕ್ಕೆ.
ಹಾಂ ಹಾಂ
ಆ ಗಾಳಿಗೆ ಅಳಿಗಾಡ್ಲಾರ್ದಂಗೆ ನಾವು ಗಿಡ ಮಾಡ್ಕೊಂಡೇವ ಅಂದ್ರೆ ಶಿವಶಿ ಹೊಡಿಯುವ ಅವಶ್ಯಕತೆ ಇಲ್ರಿ ಇಲ್ಲಿ.
ಅಂದ್ರೆ ಈಗ ಮನುಷ್ಯನಿಗೆ ಎಲ್ರಿ ಕಚ್ಚಾಗ ಆದಲ್ಲಿ ಇನ್ಫೆಕ್ಷನ್ ಆಗ್ತದೆ ರೀ.
ಹಾಂ, ಆಗ್ತದೆ ರೀ, ಆಗಂಗಿಲ್ರಿ ಅದು.
ಈಗ ಸುಮ್ಮ ಬೇರೆ ಇದ್ರಾಗ ಇನ್ಫೆಕ್ಷನ್ ಆಗಲ್ಲ ಆ ಥರ
ಹಂಗೆ ನಾವು ಗಾಳಿ ತಡೆ ಮಾಡೋದು ಭಾಳ ಮಹತ್ವ ರೀ. ಇದು ಗಾಳಿ ತಡೆ ಮಾಡ್ತದೆ. ಆಮೇಲೆ ಆಚೆ ಕಡೆ ಹೊಲದವ್ರು ಏನಾದರೂ ಪ್ರದೂಷಣೆ ಮಾಡ್ತಿದ್ರೆ, ಫಂಗಿಸೈಡ್ಸ, ಪೆಸ್ಟಿಸೈಡ್ಸ, ಕಳೆನಾಶಕಗಳನ್ನು ಸ್ಪ್ರೇ ಮಾಡ್ತಿದ್ರೆ ನಮ್ಮ ಹೊಲ್ದಾಗ ಬರ್ಲಾರ್ದಂಗೆ ನೋಡ್ಕೋತದೆ ರೀ.
ಸ್ಪ್ರೇ. ಹಾಂ ಹಾಂ.
ಮತ್ತು ಮಳೆ ನೀರನ್ನು ಇಂಗಿಸ್ಲಕ್ಕ ಭಾಳ ಸಹಕಾರಿಯಾದ ಸಸ್ಯ ಅಂತ ಹೇಳಿ ಸದ್ಗುರು ಹೇಳ್ತಾರೆ.
ಹೀರ್ಕೋತೈತ್ರಿ ಅಲ್ಲೇ.
ನಮ್ಮ ಪಾಳೇಕರವರು ಭಾಳ ಹೇಳ್ತಾರೆ ಇದ್ರ ಬಗ್ಗೆ, ಇಡೀ ದಿನ ಹೇಳ್ತಾರೆ, ಒಂದು ದಿನ ಹೇಳ್ತಾರೆ ಇದು ಅದಕ್ಕೆ ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ. ಆಮೇಲೆ ಮಲ್ಚಿಂಗ್ ಮೆಟೀರಿಯಲ್ ಆಗಿ ಕೆಲಸ ಮಾಡೋದ್ರಿಂದ ನಿಮ್ಗೆ ಇನ್ನೇ ಹೇಳ್ದೆ, ಮಲ್ಚಿಂಗ್ ಮಾಡೋದ್ರಿಂದ ಐವತ್ತ್ಮೂರು ಥರದ ಪ್ರಯೋಜನಗಳು. ಇದು ಭಾಳಷ್ಟು ಸಹಕಾರಿಯಾದ ಬೆಳೆ. ರೈತರನ್ನ ಈಗೆಲ್ಲ ಒಳಗೆ ಈ ತೊಗರಿದ್ದಲ್ಲಿ ಎಲ್ಲನೂ ಹಾಕ್ಬೇಕಂತ ಹೇಳಿ ಅಲ್ಲಿ ಹಾಕಿನಿ ಅಲ್ರಿ, ಅಲ್ಲೊಂದು ನಾಟ್ಯದ ನೋಡ್ರಿ, ಈಗ ಅದನ್ನು ಪ್ರಯೋಗ ಮಾಡಿದೇವ್ರಿ.
ಹಾಂ ಹಾಂ ಹೌದೌದು.
ಅಲ್ಲೊಂದು ಅಲ್ಲೊಂದು ಹಾಕಿ ಅಲ್ಲೇ ಕಟ್ ಮಾಡಿ ಅಲ್ಲೇ ಹಾಕೋದ್ರಿಂದ ಆಳುಗಳ ಸಮಸ್ಯೆ ಕಡಿಮೆ ಆಗ್ತದೆ ರೀ. ನಾವೇ ಒಬ್ಬರೇ ಹೊಲ ತುಂಬ ಎಲ್ಲ ಕಟ್ ಮಾಡಿ ಅಲ್ಲೇ ಒಯ್ಬೋದು.
ಹಾಂ ಹಾಂ
ಇದು ಇನ್ನೂ ಭಾಳಷ್ಟು ನಾವು ಇದು ಕಾಂಡದಿಂದನೂ ತಯಾರು ಮಾಡ್ಕೋಕೆ ಬರ್ತದೆ ರೀ, ಬೀಜದಿಂದ ತಯಾರು ಮಾಡ್ಕೋಕೆ ಬರ್ತದೆ, ಸಸಿ ಮಾಡಿಕೊಂಡು ಮಾಡ್ಲಿಕ್ಕೆ ಬರ್ತದೆ. ಭಾಳ ಅವಸರವಾಗಿ ಬೆಳೀತದೆ, ಭಾಳ ವೇಗವಾಗಿ ಬೆಳೀತದೆ.
ಎಷ್ಟು ಒಂದು ಆರು ತಿಂಗಳೊಳಗೆ ಬೆಳಿತೇನೆ?
ಆರು ತಿಂಗ್ಳದಾಗ ಬೇಸಿಟ್ಟು ದೊಡ್ಡದಾಗ್ತದೆ ರೀ, ಇಷ್ಟೆಲ್ಲ ಆಗ್ತದೆ ರೀ.
ಓಹೋ,
ಈ ವರ್ಷ ನಾವು ಒಂದು ಹತ್ತು ಸಾವಿರ ಸಸಿಗಳನ್ನು ವಿತರಣೆ ಮಾಡಿದ್ದೇವೆ ರೀ. ರೊಕ್ಕ ತೊಗೊಂಡು ಕೊಟ್ಟಿದ್ದೆವು.
ಇದ್ರದೇ ರೀ.
ಹಾಂ, ಇದ್ರದ್ದೇ ರೀ.
ಓಹೋ ಹೋ.
ಯಾರು ಚಂದ್ರಶೇಖರ್ ಅಂತ ಹೇಳಕ್ಸಿಂದ ಒಬ್ರು ಕೂಡ್ಲಿಗಿ ಒಳಗೆ ಇಂಜಿನಿಯರ್ ಅದಾರ ರೀ.
ಹಾಂ ಹಾಂ
ಅವ್ರು ಬೆಂಗ್ಳೂರ್ದೊಳಗೆ ನೌಕರಿ ಮಾಡ್ತಾರೆ. ಅವ್ರ ಮನೆಯವ್ರು ಇಲ್ಲಿ ನಲ್ವತ್ತು ಆಕಳ ಇಟ್ಕೊಂಡು ಹದಿನಾರು ಎಕರೆದೊಳಗೆ ಭಾಳ ಅದ್ಭುತ ಕೃಷಿ ಮಾಡ್ಯಾರ ರೀ.
ಹಾಂ ಹಾಂ
ಅವರು ತಮ್ಮ ಹೊಲ್ದಾಗ ಅಲ್ಲದೆ ಮಂದಿ ಹೊಲ್ದಾಗೂ ನಮ್ಮಲ್ಲಿ ರೊಕ್ಕ ಕೊಟ್ಟು ತೊಗೊಂಡು ಹೋಗಿಸಿಂದ ಮಂದಿಯಲ್ಲೆಲ್ಲ ಹಚ್ತಾರೆ ಅವರು. ಅದೊಂದು ಏನೋ ವಿಶೇಷ, ಅವ್ರದ್ದೊಂದು ದೊಡ್ಡ ಗುಣ. ಅದಕ್ಕೆ ನಮ್ಗೆ ಇಪ್ಪತ್ತು ರೂಪಾಯಿದಂಗೆ ರೊಕ್ಕ ಕೊಡ್ತಾರೆ ರೀ ಒಂದು ಸಸಿಗೆ. ನಮ್ಮಲ್ಲಿ ನುಗ್ಗಿ ಅಗಸಿ ಮತ್ತು ಇಂಥವೆಲ್ಲ ಸಸಿ ಮಾಡ್ಕೊಂಡು ಒಯ್ತಾರೆ ರೀ.
ಹಾಂ ಹಾಂ
ಹಂಗೆ ಇದನ್ನು ರೈತರು ಭಾಳಷ್ಟು ಮಂದಿ ಅದು ಪಶ್ಚಿಮಕ್ಕೆ ಮತ್ತು ಉತ್ತರಕ್ಕೆ ಮಾಡೋದು ಭಾಳ ಸೂಕ್ತ ರೀ. ಈ ಆಷಾಢ ಗಾಳಿ ಬರೋದೇ ಪಶ್ಚಿಮದ ಬರ್ತದೆ ರೀ, ಒಳಗೊಮ್ಮೆ ಉತ್ತರದಿಂದನೂ ಮೂಲಿದಿಂದ ಬರ್ತದೆ.
ಹಾಂ ಹಾಂ ವೆಸ್ಟಿಂದ. ಹಾಂ ಹಾಂ
ಇವು ಎರಡು ಕಡೆ ರೀ ಯಾಕಾಗಲಕ್ಕ ಹಿಂಗೆ ಲೈವ್ ಮಲ್ಚಿಂಗ, ಇದು ಲೈವ್ ಫಿನಿಶಿಂಗ್ ಬಾರ್ಡರ್ ಅಂತಾರೆ ರೀ ಇವಕ್ಕೆ, ಜೀವಂತ ಬೇಲಿ ಅಂತ ಹೇಳಿ ಕರೀತಾರೆ.
ಹಾಂ ಹಾಂ
ಹಿಂಗೆ ಮಾಡ್ಕೊಂಡ್ರಪ್ಪ ಅಂದ್ರೆ ಸಾವಿರ ಮಾರಲ್ಲಿ ಹದಿನೈದು ನೂರು ರೂಪಾಯಿ ಮಾರ್ತಾರೆ, ಹದಿನೈದು ನೂರು ಮಾರಲ್ಲಿ ಎರಡು ಸಾವಿರ ಮಾರ್ತದೆ, ಎರಡು ಸಾವಿರ ಮಾರ ಅಂದ್ರೆ ಮೂರು ಸಾವಿರ ಮಾರ್ತಾರೆ. ಅದು ಎಲ್ಲರೂ ಕಣ್ಣಿನಿಂದ ತಿಂತಾರೆ ಹೊರತು ಬಾಯಿಂದ ತಿನ್ನೋರು ಭಾಳ ಕಮ್ಮಿ ಈಗ.
ಅಂದ್ರೆ ಅಣ್ಣಾರೇ, ರೈತರು ತಮ್ಮ ಹೊಲದಲ್ಲಿ ಬೇಲಿನ ಪಶ್ಚಿಮ ದಿಕ್ಕು ಮತ್ತು ಪೂರ್ವ ಉತ್ತರ ದಿಕ್ಕಿಗೆ ಹಾಕಬೇಕು.
ಇದನ್ನು ಮಾಡ್ಕೋಬೇಕ್ರಿ. ಮತ್ತು ಇದು ಆರ್ಥಿಕ ಪರಿಸ್ಥಿತಿ ನೋಡ್ಲಿಕ್ಕೆ ಶ್ರೀಮಂತರು ಕಂಬ ನಡೆಸ್ತಾರ, ತಂತಿ ಜಾಳ್ಗಿ ಹಾಕ್ತಾರ, ತಂತಿ ಬೇಲಿ ಹಾಕ್ತಾರ, ಗ್ರಿಲ್ ಮಾಡಿಸ್ತಾರ. ಅದಕ್ಕಿಂತ ಸೂಕ್ತವಾದಂಥದ್ದು ಏನಿಲ್ಲ. ಇದಕ್ಕೆ ದುಡ್ಡು ಹಾಕುವಂಥ ಅವಶ್ಯಕತೆನೇ ಇಲ್ಲ.
ಹೌದು.
ಇವತ್ತರ ಕಾಂಡ ಒಂದೊಂದು ಪೂಟ್ರದ ತುಕಡಿ ಮಾಡ್ಕೊಂಡು ಕಬ್ಬು ಹಚ್ಚದಂಗೆ ಅಲ್ಲೊಂದು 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 ಹಚ್ಬಿಟ್ರೆ ಆಯ್ತು ರೀ.
ಓ, ಕಬ್ಬು ಹಚ್ದಂಗೆ ಹಚ್ಬೇಕೇನ್ರಿ ಅದು?
ಒಂದು ಕಬ್ಬು ಹಚ್ಚದಂಗೆ ಹಚ್ಬೇಕ್ರಿ, ಅಡ್ಡ ಹಚ್ಬೇಕ್ರಿ.
ಓ, ಹಿಂಗೆ ಅಡ್ಡ.
ಹಿಂಗೆ ಕಡ ನಡೆಸಬಾರ್ದು, ಎಲ್ಲ ಕಡ ನಡೆಸ್ತಾರೆ ರೀ.
ಹಾಂ ಹಾಂ ಹಾಂ
ನಾವು ಹಂಗೂ ಮಾಡಿ ನೋಡಿ ಹಂಗೂ ಮಾಡಿ ನೋಡಿದೇವೆ ರೀ. ಹಿಂಗೆ ಹಚ್ಚಿದ್ದು ಭಾಳ ವೇಗವಾಗಿ ಬೆಳೀತದ, ಭಾಳಷ್ಟು ಟಿಲ್ಲರ್ಗಳು ಬರ್ತಾವೆ. ಮತ್ತು ಸಸಿ ಮಾಡಿ ಹಚ್ಚೋದ್ರಂತೂ ಭಾಳ ಸೂಕ್ತ ರೀ. ಹಿಂಗೆ ಮಾಡ್ಕೊಂಡ್ರಪ್ಪ ಅಂದ್ರೆ ರೊಕ್ಕ ಉಳಿತಾವೆ ರೀ. ಲಕ್ಷಗಟ್ಟಲೆ ರೊಕ್ಕ ಉಳಿತಾವ. ಹತ್ತು ಲಕ್ಷ ಹನ್ನೆರಡು ಲಕ್ಷ ಖರ್ಚು ಮಾಡಿದವ್ರು ಅದಾರ ರೀ. ನಮ್ಮ ಊರಾಗೆ ಖರ್ಚು ಮಾಡ್ಯಾರ, ಒಂಬತ್ತು ಲಕ್ಷ ಖರ್ಚು ಮಾಡ್ಯಾರ ಮೊನ್ನೆ, ಬರೇ ಕಂಬ ನಡೆಸಿ ತಂತಿ ಬೇಲಿ ಹಾಕ್ಲಿಕ್ಕೆ.
ಫೆನ್ಸಿಂಗ್. ಹಾಂ
ಆ ಒಂಬತ್ತು ಲಕ್ಷ ರೂಪಾಯಿ ನಾವು ನಾವು ನಮ್ಮ ಇಡೀ ಆಯುಷ್ಯ ಪೂರ್ಣನೂ ಅದನ್ನು ಎಂಜಾಯ್ ಮಾಡ್ಬೋದು ನಾವು ಹಿಂಗೆ ಮಾಡ್ಕೊಂಡು.
ಈ ಉದ್ದ ಟೊಂಗೆ ಬೆಳೆದವಲ್ರಿ ಅಣ್ಣ, ಟೊಂಗೆಗಳು ಏನ್ ಮಾಡ್ತೀರಿ
ಇದು ಟೊಂಗೆಗಳು ಬೆಳೆದ ಕಿಸಿಂದ ಇಲ್ಲಿ ಮಾ ಇಲ್ಲಿ ಹಾಕ್ಯಾವಲ್ಲ ನೋಡಿ ಸರ್, ಹೋದ ವರ್ಷದ ಟೊಂಗೆಗಳು ಇಲ್ಲಿ ಅದಾವ ನೋಡ್ರಿ. ಇದು ಎಲ್ಲ ವಿಘಟನೆ ಆಗ್ತದೆ ರೀ. ಇಲ್ಲಿ ನೀವು ಒಂದು ದೊಡ್ಡ ಮಾವಿನ ಗಿಡದ ಕೊಟ್ಟ ಬಿದ್ದದ್ರಿ ಅಲ್ಲಿ ಎರಡು ವರ್ಷದಿಂದ ನಂಬುದು ರೀ ಮಾವಿನ ಗಿಡ ಬಿದ್ದು.
ಹಾಂ
ಅದು ಇವತ್ತು ಹುಡುಕಾಡಿದ್ರೆ ಸಿಗಂಗಿಲ್ಲ, ಯಾರು ತಿಂದಾರ ಅನ್ನೋದು ಗೊತ್ತಿಲ್ಲ. ಆ ಸೂಕ್ಷ್ಮಾಣು ಜೀವಿಗಳು ವೃದ್ಧಿ ಆದವಪ್ಪ ಅಂತಂದ್ರೆ ಅದು ತಾನೇ ಅವಿರತವಾಗಿ ಕೆಲಸ ನಡೀತದೆ ರೀ.
ಹಾಂ ಹಾಂ
ಬೇಕಾದಂಥದ್ದು ಇರಲಿ ತಿಂದು ಖಲಾಸ್ ಮಾಡ್ತಾರೆ,
ಅಂದ್ರೆ ಈ ಟೊಂಗೆನ ಕಟ್ ಮಾಡಿ ನೀವು ಗಿಡ ತೆಳಗ್ ಹಾಕ್ತೀರಿ, ಎಲೆ ಎಲ್ಲ ಉದುರಿ ಕಾರ್ಬನ್.
ಹಾಕ್ತೇವ್ರಿ. ಮತ್ತು ಅದು ಕಡ್ಡಿ ಯಾವಾಗ ವಿಘಟನೆ ಆಗ್ತದೆ ಎಲ್ಲ ತೆಗಿಯಂಗಿಲ್ಲ ತೆಗಿಯಂಗಿಲ್ಲ.
ಈ ಕಡ್ಡಿನೂ ನೀವು ತೆಗಿಯಂಗಿಲ್ಲ, ಕೆಳಗೆ ಕಡ್ಡಿನೂ ಅಲ್ಲೇ ಕರಗಿಸ್ಬಿಡ್ತೀರಿ.
ಆಮೇಲೆ ಯಾರೂ ಸಣ್ಣಗೆ ಕತ್ತರಿಸಿ ಹಾಕುವಂಥ ಪ್ರಮೇಯಕ್ಕೆ ಯಾರು ಹೋಗ್ಬಾರ್ದ್ರಿ. ಇಲ್ಲಿದಿಂದ ಇಜಾಪತನ ಉದ್ದಿರಲ್ದಕ್ಕೆ ಅದು ಹಾಕಿಬಿಟ್ರೆ ಅದ್ರಿ ಕತ್ತರಿಸೋರು ಅದಾರ ಅಲ್ಲಿ ಸಾಕಷ್ಟು ಮಂದಿ ಅದ
ತಾನೇ ಅವು ಎರೆಹುಳುಗಳು ಭೂಮಿ ಸೂಕ್ಷ್ಮಾಣುಗಳು ತಾವೇ ಅದನ್ನ ಕಂಪೋಸ್ ಮಾಡಿಬಿಡ್ತಾವ.
ವಿಘಟನೆ ಮಾಡ್ತಾವ್ರಿ. ಹಾಂ, ಕಂಪೋಸ್ ಮಾಡ್ತಾವ್ರಿ.
ಈ ಮರದಿಂದ ಹೊಟ್ಟೆ ವೇಸ್ಟೇಜ್ ಅನ್ನೋದಿಲ್ರಿ, ಎಲ್ಲ ಯೂಸ್.
ಹೇ ಹೇ ಅದಕ್ಕಲ್ಲೇ ಕಾಮಧೇನು ಕಲ್ಪವೃಕ್ಷ ಅಂದಾರ್ರಿ ಅದಕ್ಕೆ.
ಒಂದು ಎಲ್ಲ ಪ್ರತಿಯೊಂದು ಒಂದು ಎಲಿ ಒಂದು ಕಡ್ಡಿನೂ ಗಿಡಕ್ಕೆ ಹಾಕ್ತಾರೆ.
ಇಲ್ರಿ.
ಅಲ್ಲಿ ಬೇರೆ ಗಿಡಗಳೆಲ್ಲ ಸೈಡ್ ಹಾಕೋದ್ರಿಂದ ಈ ಹೊಲದಲ್ಲಿರೋ ಮುಖ್ಯವಾದ ಗಿಡಗಳಿಗೆ ತೊಂದರೆ ಆಗ್ತದ, ನೆರಳಿಂದ ತೊಂದರೆ ಆಗ್ತದ, ನೆರಳಿಂದ ಫಲ ಬರಲ್ಲ ಅಂತ.
ಈಗ ನೋಡಿ ಸರ, ನಮ್ಮಲ್ಲಿ ಮೂರ್ನೂರ ಎಪ್ಪತ್ತು ನಿಂಬೆ ಗಿಡಕ್ಕೆ ಮೂರ್ನೂರ ಎಪ್ಪತ್ತು ನುಗ್ಗಿ ಗಿಡ ಅದಾವ್ರಿ. ಈಗ ನೀವು ಇಲ್ಲಿ ಇಲ್ಲಿ ಇಲ್ಲೆಲ್ಲ ಕಾಣಿಸ್ತಾವ್ರಿ. ಇವು ಎಲ್ಲ ಏನು ಮಾಡೋದ್ರಿ, ನಾವು ಯಾವಾಗಲೂ ಇಡ್ತಾರ ಇವರು.
ಹಾಂ
ಇದನ್ನ ಕಟಾವು ಮಾಡ್ಕೋತಿರ್ಬೇಕ್ರಿ.
ಹಾಂ
ಯಾವಾಗ ಆಷಾಢ ಗಾಳಿ ಮುಗೀತಂದ್ರೆ ಈಗ ಮಾನಮಿ ಹಬ್ಬದ ತನಕ ಯಾವಾಗ ಹುಂಡು ಗಾಳಿ ಬಿಡ್ತಾವತ್ ನಾವು ಇಷ್ಟೋ ತನಕ ಕಾಯ್ದಿದ್ದೇವೆ ರೀ.
ಹಾಂ ಹಾಂ
ಈಗ ನಾವು ಕಟ್ ಮಾಡಿ ಹೋಗಿದ್ದೇವೆ ಅಂದ್ರೆ ಜನವರಿ ಅಟ್ಟಿಗೆ ಇನ್ನೊಮ್ಮೆ ಕಟಾವಿಗೆ ಬರ್ತದ್ರಿ ಅದು.
ವರ್ಷದಾಗ ಎಷ್ಟು ಸಲ ಕಟಾವು ಮಾಡ್ತೀರಿ?
ಜನವರಿ ಒಳಗೆ ಕಟಾವು ಮಾಡಿ ಬಿಟ್ಟೇವು ಅಂದ್ರೆ ಆಷಾಢ ದಿನಕ್ಕೆ ಬರಟ್ಟಿಗೆ ಮತ್ತೆ ಹಿಂಗೆ ಒಂದು ಗಾಡಿ ನಿರ್ಮಾಣ ಆಗ್ತದ್ರಿ. ಇದು ತಡೆಯೋದಕ್ಕೆ ಮಾಡೋದ್ರಿ.
ಹಾಂ ಹಾಂ ಆಷಾಢ ಗಾಳಿ ತಡೆಯೋದಕ್ಕೆ ಅನುಕೂಲ. ಹಾಂ ಹಾಂ
ಯಾವಾಗ ನಾವು ಈಗ ಮೋಟರ್ ಸೈಕಲ್ ಮೇಲೆ ಕೂತ್ ಹೊಂಟೇವು ಅಂದ್ರೆ ಎಕ್ಸ್ಲೇಟರ್ ಕ್ಲಚ್ ಹೆಂಗೆ ಹಿಡಿದು ಬಿಟ್ಟು ಮಾಡ್ತೇವೆ ಬೇಕಾದಕರಲ್ಲ, ಹಂಗಾಕರ್ ಮಾಡೋದ್ರಿ.
ಬೇಕಾದಾಗ.
ಈಗ ನುಗ್ಗಿ ಗಿಡ ಅದಾವ್ರಿ, ಮೂರ್ನೂರ ಎಪ್ಪತ್ತು ನುಗ್ಗಿ ಗಿಡ ಅದಾವ. ಈ ಮೂರ್ನೂರ ಎಪ್ಪತ್ತು ನುಗ್ಗಿ ಗಿಡ ನಾವು ಮಾರ್ಚ್ ಏಪ್ರಿಲ್ ಮೇ ಏಳು ಸಾವಿರ ಐದು ಸಾವಿರದ ನಾಲ್ಕುನೂರು ಫೂಟ್ ಕ್ಯಾಂಡಲ್ ಉಷ್ಣತೆ ಇತ್ತಂದ್ರೆ ದ್ವಿತೀಯ ಸಂಶ್ಲೇಷಣಾ ಕ್ರಿಯೆ ಕರೆಕ್ಟ್ ಆಗ್ತದೆ ರೀ.
ಹಾಂ ರೀ,
ಪ್ರತಿ ಚದರ ಹಸಿರು ಎಲೆಯೊಳಗೆ ಪ್ರತಿದಿನ ನಾಲ್ಕೂವರೆ ಗ್ರಾಮ್ ಕಚ್ಚಾ ಸರ್ಕಾರ ತಯಾರಾಗ್ತದೆ ಇದ್ರಾಗ ರೀ, ಸೂರ್ಯನ ಪ್ರಕಾಶದಿಂದ.
ಹಾಂ ರೀ, ಹಾಂ ಹಾಂ
ಅವಾಗ ಯಾವಾಗ ಫೆಬ್ರವರಿ ತನಕ, ಫೆಬ್ರವರಿದಿಂದ ಅದು ಬಿಸಿಲು ಏನಾಗ್ತದೆ ರೀ, ಐದುವರೆ ಸಾವಿರ ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಹಾಕೋತ ಹೋಗ್ತದೆ ರೀ. ಬಿಸಿಲು ಜಾಸ್ತಿ ಆಯಿತು ಅಂತಂದ್ರೆ ಇದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಆಗೋದು ಬಂದ್ ಆಗ್ತದೆ ರೀ.
ಹಾಂ ಹಾಂ
ಇದು ಕ್ರಿಯೆ ಬಂದ್ ಆಯ್ತಪ್ಪ ಅಂದ್ರೆ ಕಾಯಿ ಇಟ್ಟಿದ್ದು ಇಟ್ಟೆ ಕೂತ್ ಬಿಡ್ತಾವ್ರಿ ಅವು, ಕಾಯಿ ದಪ್ಪ ಆಗೋದಿಲ್ಲ ರೀ.
ಓ
ಅದು ಏಪ್ರಿಲ್ ತಿಂಗಳದೊಳಗೆ ಹತ್ತು ಸಾವಿರ ರೂಪಾಯಿ ದಾಣಿ ಮಾರ್ಕೆಟ್ನಾಗ ಇರ್ತದೆ. ಇಲ್ಲಿ ಬಿಸಿಲು ಜಾಸ್ತಿಯಾಗಿ ದ್ವಿತೀಯ ಸಂಶ್ಲೇಷಣೆ ಫ್ಯಾಕ್ಟ್ರಿ ಬಂದಾಗಿರ್ತದೆ. ಆ ಟೈಮ್ದಾಗ ಈ ನುಗ್ಗಿ ಗಿಡದ ನೆರಳು ನಾವು ಒಂಜರ ಕೊಟ್ಟೇವಂದ್ರೆ ಸೂಕ್ಷ್ಮ ಪರ್ಯಾವರಣ ಒದಗಿ ಇದು ಮ್ಯಾ ಮ್ಯಾಚ್ಯೂರ್ಡ್ ಆಗ್ತದೆ ರೀ.
ಓ ಹೋ ಹೋ
ಹರಿದು ಮಾರಾಟ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಬರ್ತಾವೆ. ಇದನ್ನು ಒಯ್ದು ನಾವು ಮಳೆಗಾಲದಾಗ ಬರ್ತದೆ ರೀ, ಬಿಟ್ಟೇವಂದ್ರೆ ಮಳೆಗಾಲದಾಗ ಐದುನೂರು ರೂಪಾಯಿ ಸಾವಿರ ಹದಿನೈದು ನೂರು ರೂಪಾಯಿ ದಾಣಿ ಆಗಿರ್ತದೆ ರೀ, ವರ್ಕೌಟ್ ಆಗಲ್ಲ ರೀ.
ವರ್ಕೌಟ್ ಆಗಲ್ರಿ ಅವಾಗ.
ಅಂದ್ರೆ ನಿಂಬೆ ಗಿಡದಲ್ಲಿ
ನುಗ್ಗಿ ಗಿಡ ಕಂಪಲ್ಸರಿ ನಾಲ್ಕು ಗಿಡ ನಡ್ಬರ್ಕೊಂದು ಹಾಕೇಬೇಕು ರೀ. ನೈಟ್ರೋಜನ್ ಫಿಕ್ಷನ್ ಗಿಡ ದೊಡ್ಡದಾಗೋದಕ್ಕೆ ನೋಡ್ಕೋಬೇಕ್ರಿ ಸರ.
ಗಿಡ ಎಷ್ಟೇ ದೊಡ್ಡದಾದ್ರೂ ಪರವಾಗಿಲ್ಲ, ಹತ್ತು ವರ್ಷ. ಹಾಂ ಹಾಂ
ಈಗ ನಾವು ಮಾರ್ಚದಟ್ಟಿಗೆ ಇದು ಏನು ಗಿಡ ಈಗ ನುಗ್ಗಿ ಗಿಡ ಸಿಗ್ತದಲ್ರಿ, ಮೂವತ್ತು ಫೂಟ್ ಎತ್ತರ ಬೆಳಿತೀರಿ ಸರ್ ಇದು.
ಹಾಂ ಹಾಂ ಹಾಂ
ತಳಗೆ ಇಪ್ಪತ್ತು ಫೂಟ್ ಕುಲ್ಲ ಬಿಡ್ತೇವ್ರಿ ಅದಕ್ಕೆ, ಮ್ಯಾಲ ಹತ್ತು ಫೂಟ ಕೆನಪಿ ಬೆಳೆಸ್ಕೋತೇವ್ರಿ ಅದಕ್ಕೆ.
ಹಾಂ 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 ಹಾಂ
ಅದು ಶೆಡ್ನೆಟ್ ಟೈಪ್ ಇದಕ್ಕೆ ನೆರಳು ಒದಗಿಸ್ತದೆ ರೀ.
ನಿಂಬೆ ಗಿಡಕ್ಕೆ.
ಶ್ಯಾಡೋ ಡ್ಯಾನ್ಸಿಂಗ್ ಟೈಪ್ ಅಲ್ಲಿ ಹೊರಗಿಂದ ಝಳ ಬತ್ತಪ್ಪ ಅಂದ್ರೆ ಇಲ್ಲಿ ತಂಪು ಮಾಡಿ ಬಿಡ್ತದೆ ರೀ ಅದು.
ಹಾಂ ಹಾಂ
ಬಿಸಿಲನ್ನ ತಡೆ ಮಾಡ್ತಾರೆ. ಈಗ ಸ್ಟೋವ್ ಇರ್ತದೆ ರೀ, ಸ್ಟೋವ್ ಚಹಾ ಕಾಸ್ಲಿಕ್ಕೆ ಬೇರೆ ಇಡ್ತೇವೆ ನಾವು, ಹಾಲು ಕಾಸ್ಲಿಕ್ಕೆ ಕಮ್ಮಿ ಇಡ್ತಿದ್ದೆವು.
ಹೌದು.
ಹಾಲು ಕಾಸ್ಲಿಕ್ಕೆ ಬಕ್ಲಿಟ್ಟೇವಂದ್ರೆ ಹಾಲು ಉಕ್ತಾವ, ಅದು ಚಾಕ್ ಹೆಚ್ಚಿಗೆ ಬೇಕಾಗ್ತದೆ. ಮುಂದೆ ಅನ್ನಕ್ಕೆ ಒಂದು ತುಸು ಇನ್ನೊಂದು ಜರ ಜಾಸ್ತಿ ಬೇಕಾಗ್ತದೆ. ರೊಟ್ಟಿ ಚಪಾತಿ ಮಾಡ್ಬೇಕಾದ್ರೆ ಜೋರಾಗಿ ಇಡ್ಬೇಕಾಗ್ತದೆ ರೀ. ಹಂಗೆ ನಾವು ಈ ಬಿಸಿಲು ಎಷ್ಟು ಬರ್ತದ ಅನ್ನೋದು ರೈತ ತಿಳ್ಕೊಂಡಪ್ಪ ಅಂತಂದ್ರೆ ಇದನ್ನ ಕಂಟ್ರೋಲ್ ಮಾಡ್ಬೋದು ರೀ ಎಲ್ಲ.
ಅಂದ್ರೆ ಈ ನಿಂಬೆ ಗಿಡದೊಳಗೆ
ಮತ್ತು ಜ ಜೂನ್ ಬತ್ತಪ್ಪ ಅಂತಂದ್ರೆ ಅದನ್ನ ಬಾಟಮ್ ಕಟ್ ಮಾಡಿಬಿಟ್ಟಿದೇವ್ರಿ. ಈಗ ಅವಾಗನೂ ಇಟ್ಟೇವ ಅಂದ್ರೆ ಕೆಟ್ಟ ಆಗ್ತದ್ರಿ. ನೀವು ಹೇಳಿದ್ದು ಕರೆಕ್ಟ್ ಅದು. ನೀವು ಹೇಳಿದ ಪ್ರ ಏನದಲ್ಲ, ನಾವು ಯಾವಾಗಲೂ ಅದನ್ನ ಮಾಡ್ಲ ಸೋಮಾರಿಗಳಾದೆವು.
ಬೇಸಿಗೆ ನಿಂಬೆ
ನಾವು ಯಾವ್ಯಾವ ಕಾಲಕ್ಕೆ ಜೂನ್ ಬತ್ತು ಅಂದ್ರೆ ಅದನ್ನ ಬಾಟಮ್ ಕಟ್ ಮಾಡಿಸಿಂದ ಅದನ್ನ ಎಲ್ಲಾನು ಒಳಗೆ ತೋರಿಸ್ತೀನಿ ರೀ ನಿಮ್ಗೆ. ಇಟ್ಟಿಟ್ಟು ಕೊಟ್ಟು ಬಿದ್ದಾವ ಸಾಕನಟ್ಟು ಏಳು ವರ್ಷದ ಏಳು ಥರ ಕೊಟ್ಟದವ್ರಿ, ಎಲ್ಲ ವಿಘಟನೆ ಆಗಿ ಹೋಗ್ಯಾವ. ಈಗ ಹಿಡಿದ್ರೆ ಪುಡಿ ಪುಡಿ ಆಲ್ಗತ್ತಾವ. ಈಗ ಹಿಡಿದಮ್ ಕೊಟ್ಟು ಬಿದ್ದಾವ್ರಿ ಒಳಗೆ ಗಿಡ ಕಟ್ ಮಾಡಿದ್ದು.
ಹಾ ಹಾ
ನಾವೇನು ಹೊರಗೆ ತೆಗೆದು ಹೋಗೋದು, ಅವನ್ ತ ಮತ್ತೆ ಸ್ವಚ್ಛ ಮಾಡೋದು, ತಂದು ಹಿಡೋದು ಏನು ಮಾಡಂಗಿಲ್ಲ. ಕಡದು ಅಲ್ಲೇ ಒಗೆದು ಬಿಡ್ತೇವೆ ನಾವು.
ಎಲ್ಲ ಅಲ್ಲಿದೆ
ಏನು ಅವು ಮಾಡೋರು ಬೇರೆನೇ ಹಾರ ಅಲ್ಲಿ, ರೊಕ್ಕ ಇಲ್ಲಾರ್ದವ್ರು, ರೂಪಾಯಿ ಇಲ್ಲಾರ್ದವ್ರು. ಅನಂತ ಕೋಟಿ ಸೂಕ್ಷ್ಮಾಣು ಜೀವಿಗಳನ್ನು ನೆನೆಸೇ ನಾವು ಎಲ್ಲ ಕಾರ್ಯಕ್ರಮಕ್ಕೆ ನಮಿಸಿ, ಆ ಗೋತಾಯಿಗೆ ಭೂತಾಯಿಗೆ ಸೂಕ್ಷ್ಮಾಣು ಜೀವಿಗಳಿಗೆ ನಮಿಸೇ ಕಾರ್ಯಕ್ರಮ ಚಾಲು ಮಾಡ್ತೇವೆ ನಾವು ಎಲ್ಲ. ಅವೇ ನಮ್ಗೆ ದೇವ್ರ.
ಹೌದೌದು.
ಹಾಂ, ಯಾವ ದೇವ್ರ ಗುಡಿಗೆ ಹೋಗುವ ಅವಶ್ಯಕತೆ ಇಲ್ಲ. ಹ್ಞೂ ರೀ,
ರೈತರು ಅವ್ರ ಹೊಲದಲ್ಲಿ ಏನೈತಿ ಅದನ್ನ ಕರೆಕ್ಟ್ ಅರ್ಥ ಮಾಡ್ಕೋಬೇಕ್ರಿ.
ಅರ್ಥ ಮಾಡ್ಕೋಬೇಕ್ರಿ.
ಅರ್ಥ ಮಾಡ್ಕೊಂಡ್ರೆ ಒಂದು ಸಾವಯವ ಕೃಷಿ ನಾವು ಇದು ಮಾಡ್ಬೋದು.
ಏ ಭಾಳ ಅಗ್ದಿ ಅದ್ಭುತ ರೀ,
ಅಂದ್ರೆ ಅಣ್ಣಾವ್ರೆ, ನಿಮ್ ದೃಷ್ಟಿಯಲ್ಲಿ ಈ ತಂತಿ ಬೇಲಿ ಮಾಡೋದಕ್ಕಿಂತ ಈ ಲೈವ್ ಬೇಲಿಗಳು ಬಹಳ ಅನುಕೂಲಕರವಾಗಿರ್ತವೆ.
ಕಿತ್ತ ಭಾಳ ಮಹತ್ವ ರೀ, ಅನುಕೂಲಕರ ಆತವ್ರಿ ಸರ್.
ಗಾಳಿ ಮಳೆ ಗಾಳಿ
ಇದ್ರಾಗ ನೋಡ್ಬೋದ್ರಿ ನೀವು. ಈಗ ಸಿ ಎನ್ ಪಾಟೀಲ್ ಅಂತ ಹೇಳಿ ನಾವು ಸಣ್ಣವ್ರಿದ್ದಕ್ರ ಒಬ್ರು ಫಾರೆಸ್ಟ್ ಮಿನಿಸ್ಟರ್ ಇದ್ರು ಲಿಂಗಸೂರದೊಳಗೆ.
ಹಾ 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 ರೀ.
ನಮ್ಮ ಅಣ್ಣವ್ರ ಹಾರ್ಟಿಕಲ್ಚರ್ ಆಫೀಸ, ಅವ್ರ ತೋಟ ಎರಡು ಅಲ್ಲೇ ಇದ್ದು.
ಹಾ
ಅವ್ರು ಇಂಥದ್ದು ಬೇಲಿ ಮಾಡಿ ಹಿಂಗೆ ನಂದಿ ಕೋಲ್ದಟ್ಟು ಎತ್ತರ ಬೆಳೆಸಿದ್ರಿ ಸರ. ಊರು ಸುತ್ತ ಊರಾಗೆ ತೋಟ ಇತ್ತು ಅವ್ರದ್ದು, ದ್ರಾಕ್ಷಿ ತೋಟ.
ಹಾ ರೀ.
ಆದ್ರೂ ತಂತಿ ಬೇಲಿ ಹಾಕಿದ್ದಿಲ್ಲ ಅವರು. ಅವ್ರು ಈ ಕಟಾವು ಮಾಡೋ ಮುಂದಾಗ ಏನು ಮಾಡ್ತಿದ್ರು, ಇದು ಕೊಂಚಿ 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 ಕಟಾವು ಮಾಡೋದ್ರಿಂದ ಇದು ಯಾರೂ ಹೊರಗೆ ದಾಟಿ ಹೋಗ್ಲಿಕ್ಕೆ ಬರ್ಲಾರ್ದಂಗೆ ಆಗಿತ್ತು ರೀ ಅದು. ಎಲ್ಲಿ ಬೇಕಲ್ಲಿ ಈ ಮುಳ್ಳು ತಂತಿಗತ್ಲೆ ಆತದ್ರಿ ಇದು.
ಓ ಹೋ ಹೋ ಹೋ.
ಮೂರು ತಂತಿ ತರಾನೇ.
ಹಾ.
ಹಾಂ, ಯಾರೇ ಹರಿದ್ರೆ ಹರ್ಕೊಂಡೇ ಹೋಗ್ಬೇಕು, ಏರು ದಾಟ್ಲಿಕ್ಕೂ ಬರೋದಿಲ್ಲ, ಅರಿಬೇರೆ ಹರಿಬೇಕು, ಅವ್ರಿಗೆ ಚರ್ಚೆ ಹರಿಬೇಕು.
ಹೌದೌದು ರೀ.
ಇದು ಭಾಳ ಅಗ್ದಿ ಏನೋ ವ್ಯವಸ್ಥಿತವಾಗಿ ಮಾಡ್ಕೊಂಡ್ರೆ ಏನು ಬೇಕಾದ ಆಗ್ತದ್ರಿ ಇದ್ರಾಗ.
ಹಾ ಹಾ.
ಈಗ ರಾಗ ತಾಳ ಲಯ ಸ್ವರ ಹಾಡವ ಏನು ಎಲ್ಲಾನು ಬರ್ಲವ ಇದ್ದಾರ, ಹ್ಯಾಂಗೆ ಬೇಕಾದಂಗೆ ಹಾಡ್ತಾನೆ.
ಹೌದು.
ಹಂಗೆ ನಾವು ಯಾವಾಗಲೂ ಭೂಮಿ ತಾಯಿ ಮಧ್ಯೆ ಇದ್ದು ಊರ ಕಡೆ ಲಕ್ಷ್ಯ ಕೊಡಬಾರ್ದ್ರಿ. ನಾವು ಇನ್ನ ನಮ್ಮ ಊರಾಗ ಹೋದ್ರೆ ನಮ್ಮ ಊರನವ್ರು ನೀವು ಯಾವ್ರವ್ರು ಯಾರ ಮನೆಗೆ ಬಂದಿರಿ ಅಂತ ನಂಗೆ ಅದಾರ. ನಮ್ಮ ಮಕ್ಕಳಾದ್ರೂ ಹಾಗೆ, ನಾವಾದ್ರೂ ಹಾಗೆ ರೀ. ಊರಾಗ ಒಟ್ಟ ಹೋಗಿ ಕುಂದ್ರಲ್ರಿ ನಾವು. ಈ ನಮ್ಗೆ ಬೇಕಾಗಿದ್ದು ಮಾತು ಮಾತಾಡಿದ್ರೆ ಚಂದಾಗೆ ನಾವು ಮಾತು ಬರಾಬರಿ ಅನ್ನಿಸ್ತಾವ್ರಿ. ಬ್ಯಾಡಾಗಿದ್ದು ಮಾತಾಡೋದ್ರಿಂದ ನಮ್ಗೆ ಅಲ್ಲಿ ಹೋಗಂಗೂ ಆಗೋದಿಲ್ಲ, ಬರಂಗೂ ಆಗೋದಿಲ್ಲ. ನಮ್ಗೆ ಯಾವಾಗಲೂ ಕೆಲ್ಸ ಇರ್ತಾವ. ಹಂಗೆ ನಾವು ಯಾವಾಗಲೂ ಭೂಮಿ ತಾಯಿ ನಮ್ಮ ಅವ್ವ ಕಲ್ಸ್ಯಾಳ, ಇವ್ರಿಗೆ ಕಾಕಾನು, ಇವ್ರಿಗೆ ಸರ್ ಅನ್ನು, ಇವ್ ಮಾಮ, ಇವ್ರ ಅಪ್ಪ, ಇವ್ರ ತಮ್ಮ, ಇವ್ರ ಅಕ್ಕ ಅಂತ ಹೆಂಗೆ ನಮ್ಮ ಅವ್ವ ಕಲ್ಸ್ಯಾಳಲ್ಲ, ಭೂಮಿ ತಾಯಿನೂ ಎಲ್ಲ ಕಲಿಸ್ತಾಳ್ರಿ. ಲಕ್ಷ್ಯ ಕೊಟ್ಟು ವ್ಯವಸಾಯ ಮಾಡ್ಬೇಕ್ರಿ, ಮತ್ತೇನಿಲ್ಲ.